ಅಣ್ಣ, ನಿಲ್ಸಿ ನಿಲ್ಸಿ. ಎಲ್ಲಿಗೆ ಹೋಗ್ತಿದ್ದೀರಾ? ಪ್ಲೀಸ್ ಹೇಳಿ ಅಣ್ಣ. ಅಯ್ಯೋ, ನನ್ ಮುಖ ನೋಡ್ತಿದ್ದೀರಾ? ಪ್ಲೀಸ್ ಹೇಳಿ ಅಣ್ಣ, ಪ್ಲೀಸ್ ಹೇಳಿ, ಹೇಳಿ ಅಣ್ಣ, ಪ್ಲೀಸ್.
ಎಲ್ಗಾದ್ರೂ ಹೋಗ್ಬೇಕಾದ್ರೆ ಎಲ್ಗೆ ಅಂತ ಕೇಳ್ತಾರ? ಮೊದ್ಲೇ ಅವ್ರ ಪ್ರಾಬ್ಲಮ್ ಅಲ್ಲಿ ಇದಾರೆ.
ಪ್ರಾಬ್ಲಮ್ ಅಲ್ಲಿ ಇದೀವಿ ಅಂತ ಗೊತ್ತು ತಾನೆ? ಇವನ್ನ ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಛೇ, ಇವನ್ನ ಎಷ್ಟೊತ್ತು ಮಾಡುತ್ತಪ್ಪ.
ಅಯ್ಯೋ, ಸ್ವಲ್ಪ ತಾಳ್ಮೆಯಿಂದ ಇರ್ತೀಯಾ? ಅವ್ರೇನು ಸ್ಕೇಟಿಂಗ್ ಎಲ್ಲ ಬರ್ತಾರೆ, ಗಾಡಿಲಿ ಬರ್ತಾರಪ್ಪ.
ಹಂಗಂತೀಯ? ನಂಗೆ ಯಾಕೋ ಒಳಗೊಳಗೆ ಭಯ ಆಗ್ತಿದೆ ಕಣೋ. ನಿಂಬೆಹಣ್ಣು, ಅಯ್ಯಪ್ಪ.
ಅಯ್ಯೋ, ಸುಮ್ಮನೆ ಇರೋ. ನೀನ್ ಎದುರದಲ್ಲೇ ನನ್ನನ್ನು ಎದುರಿಸ್ತೀಯ.
ಅವ್ರು ಅಂದ್ರೆ ಯಾರಣ್ಣ? ನಿಂಬೆಹಣ್ಣು ತುಳ್ದವ್ರ? ಕರೆಕ್ಟ್ ತಾನೆ? ಆ ಪಾಳ್ ಬಂಗ್ಲೆಯು ಸರಿ ಇಲ್ವಂತೆ, ರಾತ್ರಿ ಆದ್ರೆ ಬರೀ ಸೌಂಡ್ ಕೇಳುತ್ತಂತೆ.
ಓ, ನಿನ್ಗೂ ಗೊತ್ತಾ ಈ ವಿಷಯ? ಏನೋ ಬಂದಿದೆ ನಿಮ್ಗೆಲ್ಲ. ಆ ಮಾಟ ಮಾತ್ರ ಎಲ್ಲ ನಂಬ್ತೀರಲ್ರೋ? ಹಾಗೆಲ್ಲ ಏನೂ ಇಲ್ಲ ನೋಡೋ. ತಲೆಗೆ ತಗೊಂಡ್ರೆ ಹಗ್ಗನೂ ಹಾವ ಕಾಣತ್ತಂತೆ. ಅದ್ ಸರಿ, ಏನು ಗಾಡಿ ನಿಲ್ಸಿದೆ ಹೇಳು.
ಅಣ್ಣ, ನೀವು ಈಗ ಅವ್ರ ಹತ್ರ ಹೋಗ್ತಿದ್ದೀರಲ್ಲ, ಅವ್ರು ನನಗೂ ಫೋನ್ ಮಾಡಿದ್ರು. ನನಗೆ ಒಂದು ಆಂಜನೇಯನ್ ಮಂತ್ರ ಗೊತ್ತು, ಅವ್ರ ಕಿವಿಲ್ ಹೇಳಿದ್ರೆ ಎಲ್ಲ ಓಡೋಗುತ್ತೆ. ಅಯ್ಯೋ, ನನ್ ಕಣ್ಣಿಗೆ ಕಲರ್ ಕಲರ್ ಬಾಲ್ ಕಾಣಿಸ್ತಿದೆ.
ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀಯಾ? ಇವಣ್ಣ ಇಷ್ಟೊತ್ತಾದ್ರೂ ಬರ್ತಿಲ್ಲ.
ಸರಿ ಸರಿ, ಅದೇನ್ ಮಂತ್ರ ಹಾಕ್ತೀಯೋ ಹೇಳ್ತೀಯೋ, ಗಾಡಿ ಹತ್ತು ಹೋಗೋಣ.
ಹಾ, thanks ಅಣ್ಣ. ಅಣ್ಣ ಅಣ್ಣ ಅಣ್ಣ, ಅಣ್ಣ, ನಿಲ್ಸಿ ನಿಲ್ಸಿ ನಿಲ್ಸಿ.
ಯಾಕೋ?
ಅಲ್ಲಿ ನೋಡೋಣ, ಫುಲ್ ಟೆನ್ಷನ್ ಅಲ್ಲಿದ್ದಾರೆ. ನಡೀರಿ, ಬೇಗ ಹೋಗೋಣ.
ಇರೋ, ಒಂದ್ ಸ್ವಲ್ಪ ಗಾಡಿ ನಿಲ್ಸಕ್ ಬಿಡೋ.
ಇಬ್ರು ಒಟ್ಟಿಗೆ ಬಂದ್ರ? ಬನ್ನಿ ಬನ್ನಿ.
ಏಯ್, ನನ್ನ ಮಕ್ಕಳು ಮುಚ್ಚಿಬಿಡ, ದೂರ ಇರು.
ಏನಾಯ್ತು?
ಯಾಕ್ರೋ ಇಷ್ಟೊಂದು ಹೆದರ್ಕೊಂಡಿದ್ದೀರಾ? ಏನೂ ಆಗಲ್ಲ, ಇರಿ, ನೀರ್ ಕೊಡ್ತೀನಿ, ಕೈಕಾಲು ಮುಖ ತೊಳ್ಕೊಳ್ಳಿ. ಹೊರಟೋಯ್ತು ಅಷ್ಟೇ. ನೋಡಿ, ಇನ್ಮೇಲೆ ಏನೇ ತುಳಿದ್ರು ತಕ್ಷಣ ಕೈಕಾಲು ಮುಖ ತೊಳ್ಕೊಳ್ಳಿ. ಈಗೆಲ್ಲ ಹೆದರ್ಕೋಬೇಡಿ, ಮತ್ತೆ ಅಂತ ಜಾಗಕ್ಕೆಲ್ಲ ಹೋಗ್ಬಾರ್ದು, ಅರ್ಥ ಆಯ್ತಾ?
ಇವ್ನ ವಿಡಿಯೋ ಕಾಲ್ ಮಾಡಿದಾಗೆ ಹೇಳ್ಬೋದಿತ್ತಲ್ಲ, ಅಷ್ಟೊತ್ತು ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ವಿ.
ಇದೆಲ್ಲ ಫೋನಲ್ಲಿ ಹೇಳಕ್ಕಾಗುತ್ತಲ್ಲ? ಅಣ್ಣ ಎದುರುಗಡೆ ಬಂದ್ರೇನೆ ನಮ್ಗೊಂಥರ ಎನರ್ಜಿ ಅಲ್ವಾ ಅಣ್ಣ?
ಅದೇನೋ ಆಂಜನೇಯನ್ ಮಂತ್ರ ಕಿವಿಲಿ ಹೇಳ್ತೀನಿ ಅಂದಲ್ಲ, ಹೇಳು.
ಇಬ್ರು ಹತ್ರ ಬನ್ನಿ, ಬಗ್ಗಿ.
ಓಂ ಹಾಂ ಹನುಮತೆ ನಮಃ, ಓಂ ಹಂ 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 ಹನುಮತೆ ನಮಃ.
ನಮ್ಗೆ ಭಯ ಇಲ್ಲ, ನಮ್ಗೆ ಭಯ ಇಲ್ಲ, ನಮ್ಗೆ
ನಮಗ್ ಭಯ ಇಲ್ಲ, ನಮಗ್ ಭಯ ಇಲ್ಲ, ನಮಗ್ ಭಯ ಇಲ್ಲ, ನಮಗ್ ಭಯ ಇಲ್ಲ.
ಬಂದ್ರ ಮನೆ ಹೋಗೋಣ.
ಕ್ಯಾಮ್ರಾ ನನ್ ಮುಖ ಏನ್ ನೋಡ್ತಿದ್ದೀರಾ? ಎಲ್ಲಿಗೆ ಹೋಗ್ತೀರಾ ಹೇಳಿ. ಅನುಕೋ ನೀವು ಇಲ್ಲಿ ಎಲ್ಲಿಗೆ ಹೋಗ್ತೀರಾ ಹೇಳಿ. ಅಯ್ಯೋ ಬೇಗ ಹೇಳಿ ಅಣ್ಣ, ಎಲ್ಲಿಗೆ ಹೋಗ್ತಿದ್ದೀರಾ? ಅಡ್ಡ ಹಾಕಿ ಇಲ್ಲ, ಅಡ್ಡ ಹಾಕ್ತಾರೆ. ನೀವು ನೋಡ್ತಾ ಇರ ಆ ಕಡೆ, ಅಲ್ಲಿ ನೋಡ್ತಾ ಇರು. ಮಾನಿಟ್ರ ಮಾನಿಟ್ರ್ ಒಂದ್ಸಲ. ಹಾ, ಆಕ್ಷನ್. ನೋಡ್ತಾರೆ ಅಲ್ಲಿ ಬಂದ್ರು ಬಂದ್ರು, ಹೋಗು ಹೋಗು.
ಅಣ್ಣ ನಿಲ್ಸಿ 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 ಅಣ್ಣ ಪ್ಲೀಸ್ ಹೇಳಿ.
ಹಾ, ಅದೇ ಮುಂದೆ ತೋರಿಸ್ಬೇಡ, ಅದಕ್ಕೆ ಹೇಳಿದ್ದು. ಆ ಕಡೆ ಹೋಗು, ಆ ಕಡೆ ಹೋಗು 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 ಹೋಗು.
ಅಣ್ಣ ಪ್ಲೀಸ್ ಹೇಳಿ ಅಣ್ಣ, ಎಲ್ಲಿಗೆ ಹೋಗ್ತಿದ್ದೀರಾ?
ಕ್ಯಾಮ್ರಾ ಎಲ್ಲಿದೆ? ಹಿಂಗಿರ್ಬೇಕು, ಹಿಂಗೆ ನೋಡು, ಹಿಂಗೆ ಹಿಂಗೆ ಅರ್ಧ ಹಿಂಗೆ, ಹಿಂಗೆ
ಅಣ್ಣ ಪ್ಲೀಸ್ ಹೇಳಿ ಅಣ್ಣ. ಅಣ್ಣ ಪ್ಲೀಸ್ ಹೇಳಿ ಅಣ್ಣ, ಎಲ್ಲಿಗೆ ಹೋಗ್ತಿದ್ದೀರಾ? ನನ್ ಮುಖ ನೋಡ್ಬೇಡಿ, ಹೇಳಿ.
ಅಲ್ಲ, ಪಾಸ್ ಕೊಡು. ಹೋಗ್ತಿದ್ರ? ಅಯ್ಯೋ ಏನ್ ನನ್ ಮುಖ ನೋಡ್ತಿದ್ರ? ಬೇಗ
ಅಯ್ಯೋ ನನ್ ಮುಖ ಏನಕ್ಕೆ ನೋಡ್ತಿದ್ದೀರಾ?
ನನ್ ಮುಖ ಏನ್ ನೋಡ್ತಿದ್ದೀರಾ?
ಹೇಳಿ.
ಅಯ್ಯೋ ಏನ್ ನನ್ ಮುಖ ನೋಡ್ತಿದ್ದೀರಾ?
ಅಯ್ಯೋ ಏನ್ ನನ್ ಮುಖ ನೋಡ್ತಿದ್ದೀರಾ?
ಹಿಂಗೆ ಹಿಂಗ ಅನ್ಬೇಡ, ಹಿಂಗ ಅನ್ಬೇಡ. ನನ್ ಮುಖ ಏನ್ ನೋಡ್ತಿದ್ದೀರಾ
ಓ ನನ್ ಮುಖ ಏನ್ ನೋಡ್ತಿದ್ದೀರಾ? ಹೇಳಿ
ಹೇಳಿ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಹೇಳಿ.
ಹೇಳಿ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ
ಹಿಂಗೆ ನಿಲ್ಬೇಡ ಪುಟ್ಟ, ಹಿಂಗೆ ಟೆನ್ಷನ್ ಅಲ್ಲಿ. ಅಯ್ಯೋ ಹಿಂಗೆ ಹಿಂಗೆ ಮೇಲೆ ಮೇಲೆ ಕೈ ಟೆನ್ಷನ್ ಅಲ್ಲಿ ಎರಡು
ಹೇಳಿ. ಅಯ್ಯೋ ನನ್ ಮುಖ ಏನಕ್ಕೆ ನೋಡ್ತಿದ್ದೀರಾ?
ಇಳಿಸ್ಬೇಡ ಕೈನ.
ಹೇಳಿ ಅಣ್ಣ, ಹೇಳಿ
ಹೇಳಿ ಅಣ್ಣ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇಳಿಸ್ಬೇಡ, ಇಳಿಸ್ಬೇಡ, ನಡು ಹಿಂಗೆ ಇಡಬೇಡ ಭುವನು, ಹಿಂಗೆ ಇರ್ಲಿ. ಹೇಳಿ ಸ್ವಲ್ಪ ಬಗ್ಗು ಕೈ ಮುಂದೆ ಹೇಳಿ, ಟೆನ್ಷನ್ ಅಲ್ಲಿ ಹೇಳಿ ಅಲ್ಲ ಹೇಳಿ.
ಹೇಳಿ ಹೇಳಿ ಹೇಳಿ.
ಹಾ, ಆ ಥರ ನಿನ್ ಕೈ ಕುಳ್ಳ ಕುಳ್ಳ ಮಾಡ್ಬೇಡ, ಕುಳ್ಳ ಕುಳ್ಳ ಮಾಡ್ಬೇಡ. ನಾನು ನಿನ್ ಗೊತ್ತು ನೀನು ಹಿಂದೆ ಬರ್ತೀಯ ಅಂತ, ಅದಕ್ಕೆ ಅಲ್ಲಿ ಹೋಗ್ಬೇಕು, ಓಡೋಗ್ಬೇಕು. ಕ್ಯಾಮ್ರಾ ಹೆಂಗಿದೆ ಅಲ್ಲಿ ಹೋಗಿ ಅವ್ರದ್ದು ಸ್ವಲ್ಪ ಹಿಂದೆ ನಿಂತು ಬರಲ್ಲ, ನೀನ್ ಕಾಣ್ಬೇಕು.
ನನ್ ಮುಖ ಏನ್ ನೋಡ್ತಿದ್ದೀರಾ? ಹೇಳಿ ಅಣ್ಣ.
ಹೇಳೋ ಕಂಟಿನ್ಯೂಸ್ ಆಗಿ. ನನ್ ಮುಖ ಏನು? ಅಯ್ಯೋ ಹೇಳಿ ಅಣ್ಣ, ಎಲ್ಲಿಗೆ ಹೋಗ್ತೀರಾ ಹೇಳಿ.
ಅಯ್ಯೋ ಹೇಳಿ ಅಣ್ಣ.
ನನಗೆ ಕ್ಯಾಮ್ರಾ ಬರ್ತಾ ಇರುತ್ತೆ, ನೀನ್ ನಿಲ್ಲಿಸ್ಬಾರ್ದು. ನಿಲ್ಲಿಸಿದ್ರೆ ನಾನು ಎಡಿಟಿಂಗ್ ಮಾಡೋಕ್ಕಾಗಲ್ಲ, ಕಟ್ ಮಾಡೋಕ್ಕಾಗಲ್ಲ. ಹಾ, ಆಮೇಲೆ ಕೈ ಇಳಿಸ್ಬೇಡ ಅಂತ ಹೇಳ್ತಾ ಇದ್ದೀನಿ. ಹೇಳೇಣ. ಅಯ್ಯೋ ನನ್ ಮುಖ ಏನ್ ನೋಡ್ತಾ ಹಿಂಗ್ ಮಾತಾಡು.
ಅಯ್ಯೋ ನನ್ ಮುಖ ಏನ್ ನೋಡ್ತಿದ್ದೀರಾ?
ನನ್ ಮುಖ ಹಿಂಗ್ ಮಾಡ್ಬೇಡ, ನನ್ ಮುಖ ಏನು ಅವ್ರಿಗೆ ಹೇಳು.
ಅಯ್ಯೋ ನನ್ ಮುಖ ಏನ್ ನೋಡ್ತಿದ್ದೀರಾ?
ಹೇಳಿ ಎಲ್ಗ್ ಹೋಗ್ತಿದ್ದೀರಾ ಪ್ಲೀಸ್ ಹೇಳಿ.
ಹೇಳಿ ಅಣ್ಣ ಪ್ಲೀಸ್. ಎಲ್ಲಿಗೆ ಹೋಗ್ತಿದ್ದೀರಾ ಪ್ಲೀಸ್ ಹೇಳಿ.
ಹಾ, ಸ್ವಲ್ಪ ಮಾತಾಡ್ತಾ ಇರು, ಏನಾಗಲ್ಲ. ನೀನು ಆ ಕಡೆ ನೋಡು, ಅಣ್ಣ ಬರ್ತಾರಂತ. ಆಕ್ಷನ್ಗೆ ನಿಂತ್ಕೋಬೇಕು. ಛೇ, ಪ್ರಾಬ್ಲಮ್ ಅಲ್ಲಿ ಇದೀವಿ ಅಂತ ಗೊತ್ತು ತಾನೆ, ಈ ಅಣ್ಣ ಇನ್ನೂ ಬರ್ಲಿಲ್ವಲ್ಲ, ಎಷ್ಟೊತ್ತು ಮಾಡ್ತಾರಪ್ಪ. ಹೋಗ ನೀನ್ ಎದ್ದು ನಿಂತು. ಅಯ್ಯೋ ಸ್ವಲ್ಪ ತಾಳ್ಮೆಯಿಂದ ಇರೋ.
ಅಯ್ಯೋ ಸ್ವಲ್ಪ ತಾಳ್ಮೆಯಿಂದ ಇರೋ.
ಹತ್ರ ಬಾ, ಹತ್ರ ಬಾ. ಏಕೆ?
ಅಯ್ಯೋ ಸ್ವಲ್ಪ ತಾಳ್ಮೆಯಿಂದ ಇರೋ.
ಹಾ,
ಒಳ್ಳೆ ಬೆಕ್ಕಿನ ಬಾಲ ಸುತ್ತೋರ್ ತರ ಆಡ್ತೀಯ.
ಬೆಕ್ಕಿನ ಬರಲ್ಲ ಬಾ, ಒಳ್ಳೆ ಬಾಳ ಸುಟ್ಟ ಬೆಕ್ಕಿನ ತರ ಆಡ್ತೀಯಲ್ಲ.
ಒಳ್ಳೆ ಬಾಲ ಸುಟ್ಟ ಬೆಕ್ಕಿನ ತರ ಆಡ್ತೀಯಲ್ಲ.
ನನ್ನ ನೋಡು, ಅವನ ನೋಡ್ಬೇಡ ನೀನು.
ಅವ್ರೇನ್ ಸ್ಕೇಟಿಂಗ್ ಎಲ್ಲ ಬರ್ತಾರೆ, ಗಾಡಿಲಿ ಬರ್ತಾರಪ್ಪ.
ಹಾ, ಹಂಗಂತೀಯ ಅಷ್ಟೇ. ನೀನು ನಾನ್ ಮಾಡ್ ತೋರಿಸ್ತೀನಿ ಅಂದಾಗ ನನ್ನ ನೋಡ್ಬೇಕು, ಇವನನ್ನ ಏನಕ್ಕೆ ನೋಡ್ದೆ? ಇವನ್ ಚೆನ್ನಾಗ್ ಮಾಡ್ತಾನೆ. ಈಗ ಮಾಡ್ಬೇಕಾಗಿರೋದು ನೀನು, ನಿನಗ್ ಬರಲ್ಲ ಅಂತ ಮಾಡಿ ತೋರಿಸ್ತಿರೋದು, ಆಯ್ತಾ? ನನ್ ಮುಖ ಯಾರಾದ್ರೂ ಹೇಳ್ಕೊಡ್ತೀನಿ ಅಂದಾಗ ಅವ್ರ ಮುಖ ನೋಡ್ಬಾರ್ದು, ನನ್ನನ್ನು ನೋಡ್ಬೇಕು, ಅರ್ಥ ಆಯ್ತಾ? ಅವನ ಮುಖ ನೋಡಿದ್ರೆ ಬರಲ್ಲ ನಿಂಗೆ. ಹೋಗ್ ಮಾಡು.
ಈ ಮಕ್ಳದ್ದು ಪ್ರಾಬ್ಲಮ್ ಅದೇ, ಅವರು ಇನ್ನೊಬ್ರದ್ದು ಆ್ಯಕ್ಟಿಂಗ್ ನೋಡ್ತಾ ಇರ್ತಾರೆ, ನಾನು ಅಲ್ಲಿ ಮಾಡ್ತಿರ್ತೀನಿ. ಒಂದು ಮಾಡು ಒಂದ್ಸರಿ, ಮಾನಿಟರ್ ಮಾಡಿ ನೋಡ್ತಾ ಇರಿ ಆ ಕಡೆ ಅಲ್ಲ, ಫಸ್ಟ್ ನೋಡ್ತಾ ಇರಿ, ನೋಡ್ತಾ ಇರಿ ಆ ಕಡೆ. ಆ್ಯಕ್ಷನ್.
ಪ್ರಾಬ್ಲಮ್ ಅಲ್ಲಿ ಇದೀವಿ
ಆ ಎಲ್ಲಿ ಎಲ್ಲಿ ನೆಲಕ್ಕ? ನೆಲ ಪ್ರಾಬ್ಲಮ್ ಅಲ್ಲಿದೆಯಾ? ಅಲ್ಲಿ ಅಣ್ಣ ಆ ಕಡೆ ನೋಡು.
ಪ್ರಾಬ್ಲಮ್ ಅಲ್ಲಿ ಇದೀವಿ ಅಂತ ಗೊತ್ತು.
ಓಡಾಡು ಓಡಾಡು ಓಡಾಡು.
ಪ್ರಾಬ್ಲಮ್ ಅಲ್ಲಿ ಇದೀವಿ ಅಂತ ಗೊತ್ತು ತಾನೆ, ಬಂದಿವಲ್ಲ. ಪ್ರಾಬ್ಲಮ್
ಅಯ್ಯೋ, ಸ್ವಲ್ಪ
ಅಲ್ಲ ಇರೋ ಅವಂದು ಇನ್ನೂ ಮುಗ್ದಿಲ್ಲ, ಇವನು ಒಂದೇ.
ತಾಳ್ಮೆಯಿಂದ ಇರೋ.
ಹಾ,
ಒಳ್ಳೆ ಬಾಲ ಸುತ್ತ ಬೆಕ್ಕಿನ ತರ ಆಡ್ತಿದ್ಯಲ್ಲ. ಅವ್ರೇನ್ ಸ್ಕೇಟಿಂಗ್ ಎಲ್ಲ
ಅವ್ರೇನಂದ? ಅವ್ರು ಅಂದ್ರೆ ಯಾರು? ಮತ್ತೆ ಅಲ್ಲಿ ನೋಡು,
ಅವ್ರೇನ್ ಸ್ಕೇಟಿಂಗ್ ಎಲ್ಲ ಬರ್ತಾರೆ, ಗಾಡಿಲಿ ಬರ್ತಾರೆ.
ಅದೆಲ್ಲ ಹಿಂಗೆ ತೋರಿಸ್ಬೇಡ. ಅವ್ರೇನು ಸ್ಕೇಟಿಂಗ್ ಮಾಡ್ಕೊಂಡ ಬರ್ತಾರೆ?
ಅವ್ರೇನ್ ಸ್ಕೇಟಿಂಗ್ ಮಾಡ್ಕೊಂಡ ಬರ್ತಾರೆ, ಗಾಡಿಲಿ ಬರ್ತಾರಪ್ಪ.
ಅವ್ರೇನು ಸ್ಕೇಟಿಂಗ್ ಅಲ್ಲ ಬರ್ತಾರೆ? ಅವ್ರೇನು ಸ್ಕೇಟಿಂಗ್ ಮಾಡ್ಕೊಂಡು ಬರ್ತಾರಾ?
ಅವ್ರೇನ್ ಸ್ಕೇಟಿಂಗ್ ಮಾಡ್ಕೊಂಡ್ ಬರ್ತಾರ, ಗಾಡಿಲಿ ಬರ್ತಾರಪ್ಪ.
ಹಾ ರೆಡಿ. ನಿಹಾಲ್, ಏನೋ ನಿಹಾಲ್ ನಿನ್ ಕತ್
ಸ್ಕೇಟಿಂಗ್ ಎಲ್ಲ ಬರ್ತಾರೆ, ಗಾಡಿಲಿ ಬರ್ತಾರಪ್ಪ.
ಅಂತ ನನ್ನನ್ನು ಯಾಕೆ ನೋಡ್ತೀಯ ದೇವು? ಯಾಕೋ ನೋಡ್ತೀಯ? ಮೊದ್ಲು ಹಿಂಗೆಲ್ಲ ನೋಡಬಾರ್ದು ಕಣೋ ಇಲ್ಲೆಲ್ಲ.
ಮ್ಯಾಮ್, ಅದು ಏನು?
ಅಯ್ಯೋ ಸುಮ್ಮನೆ ಇರೋ, ನೀನು ಹೆದರೋದಲ್ದೆ ನನ್ನನ್ನು ಹೆದರ್ಸ್ತೀಯ. ಆಕ್ಷನ್.
ಅಯ್ಯೋ ಸುಮ್ಮನೆ ಇರು
ಫಾಸ್ಟಾಗಿ ಹೇಳು ಅದನ್ನ, ಫಾಸ್ಟಾಗಿ ಹೇಳು. ಆಕ್ಷನ್.
ಅಯ್ಯೋ ಸುಮ್ಮನೆ ಇರು, ನೀನ್ ಎದುರದಲ್ಲದೆ ನನ್ನನ್ನು ಎದುರಿಸ್ತೀಯ.
ಅಯ್ಯೋ ಸುಮ್ಮನೆ ಇರೋಲ್ಲ ದೇವೋ, ಚೆನ್ನಾಗಿ ಮಾಡಲ್ಲ ದೇವ್ ನೀನು. ಅಯ್ಯೋ ಸುಮ್ಮನೆ ಇರೋ, ಬಾಯ್ ಬಿಡು, ಇನ್ನೂ ತಗೋಬೇಡ.
ಕರೆಕ್ಟ್ ತಾನೆ?
ಹಾಂ ಕರೆಕ್ಟ್ ತಾನೇ, ಅದು ಅಷ್ಟು ಟೈಮ್ ಇಲ್ಲ. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಇನ್ನು ಬೇಸಲ್ಲಿ ಹೇಳು ವಾಯ್ಸು.
ಕರೆಕ್ಟ್ ತಾನೆ?
ಅದಲ್ಲ, ಕರೆಕ್ಟ್ ತಾನೇ ಅಲ್ಲ, ಕರೆಕ್ಟ್ ತಾನೇ ಭಯ.
ಕರೆಕ್ಟ್ ತಾನೆ?
ಹಾ ತಾನೇನು ಭಯದಲ್ಲಿ ಬರಬೇಕು.
ಕರೆಕ್ಟ್ ತಾನೆ?
ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ತಾನೇ ಶಾರ್ಪ್ ಬರ್ತಿದೆ ಕಣೋ. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ತಾನೇ ಶಾರ್ಪ್ ಬರಬಾರ್ದು, ಅದನ್ನು ಬೇಸ್. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ನಿಮಗೂ ಅದನ್ನೇ ಹೇಳ್ತೇನೆ, ನಿಮ್ಗೆ ಅವಾಗ ಗೊತ್ತಾಗತ್ತೆ, ನಿಮಗೆ ಹೇಳ್ದಾಗ ಗೊತ್ತಾಗಲ್ಲ.
ಗೊತ್ತಾಗತ್ತೆ, ಗೊತ್ತಾಗಲ್ಲ.
ಹೇಳು.
ಕರೆಕ್ಟ್ ತಾನೆ?
ನೇ ಅಂತ ಇದೆಯಲ್ಲ, ಅದ್ ಬೇಡ.
ಕರೆಕ್ಟ್ ತಾನೇ? ಅದು ಭಯದಲ್ಲೇ ಅಲ್ಲ ಕಣೋ, ಭಯ
ಕರೆಕ್ಟ್ ತಾನೆ?
ಎಲ್ಲ ಫುಲ್ ಅದೇ ವರ್ಡ್ ಹೇಳ.
ಎರಡ ಎಲ್ಲ ಅದು ಹಂಗೆ ಹೇಳ್ಬೇಕಾ? ಎಲ್ಲ ಫುಲ್ ಅದೇ ತರ ಹೇಳು.
ಅಂತಾನೆ ಹೇಳು.
ಕರೆಕ್ಟ್ ತಾನೆ?
ನೇ ಎಳಿಬೇಡ, ನೇ ವಾಯ್ಸ್ ಹೊಲ್ಟೋಯ್ತು, ಅದು ಹೋಯ್ತು ವಾಯ್ಸು.
ಕರೆಕ್ಟ್ ತಾನೆ?
ಬೇಸ್ ವಾಯ್ಸ್ ತಗೋ ನೋಡು, ನೀನ್ ಹೇಳು, ಸರಿಯಾಗಿ ಕೇಳಿಸ್ಕೊ, ನಿಂಗೆ ಅರ್ಥ ಆಗತ್ತೆ.
ನೋಡ ಅಕ್ಕ ಹೇಳ್ತಾರೆ
ಕರೆಕ್ಟ್ ತಾನೇ? ಇದ್ರಲ್ಲಿ ನೀನ್ ಹೇಳ್ತಾ ಇರೋದು ಕರೆಕ್ಟ್ ತಾನೇ? ನೀನ್ ಹೇಳ್ತಿರೋದು ಕರೆಕ್ಟ್ ತಾನೇ? ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಮತ್ತೆ ನೇ ಹೋಯ್ತು.
ಮತ್ತೆ ನೇನು
ಕರೆಕ್ಟ್ ಅಂತೀಯಲ್ಲ, ಅದು ನೇ ಅನ್ನು.
ಕರೆಕ್ಟ್ ನೆ.
ಕರೆಕ್ಟ್ ಅನ್ನು.
ಅದು ಹಂಗಲ್ಲ ಹೇಳೋದು, ಕರೆಕ್ಟು ಅಂತ ಹೊರಡು ಹೇಳ್ದಲ್ಲ, ತಾನೇ ತಾನೇ ಅಂದಾಗ
ಕರೆಕ್ಟ್ ತಾನೆ?
ತಾನೇ ಏನಕ್ಕೆ ಶಾರ್ಪ್ ಕೊಡ್ತೀಯ? ತಾನೇ.
ತಾನೆ.
ಹಾ
ಕರೆಕ್ಟ್ ತಾನೆ?
ನೇ ಒತ್ಬೇಡ, ಹಂಗೆ ಹೇಳು, ಬಯಸ್ ವಾಯ್ಸಲ್ಲಿ ಹೇಳು.
ಬೇಸ್ ವಾಯ್ಸಲ್ಲೇ ಹೇಳು ಒಂದ್ ಅಲ್ಲ,
ಕರೆಕ್ಟ್ ತಾನೆ?
ಹಾ ಮತ್ತೆ ಹೋಯ್ತು.
ಕರೆಕ್ಟ್ ತಾನೇ ಅಲ್ಲ ನೋಡು, ನೀನ್ ಹೇಳ್ತೇವೆ ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ನೇ ಮತ್ತೆ ಹೋಗ್ತದೆ. ಲಾಸ್ಟ್ ವರ್ಡು ವಾಯ್ಸ್ ಬಿಟ್ಬಿಡ್ತದ್ಯಾ?
ಆ ವಾಯ್ಸ್ ಬಿಡ್ಬೇಡ, ಹಿಡ್ಕೊ. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ನೇ ಬಿಟ್ಬಿಡ್ತಾ ಇದ್ಯಾ?
ಸ್ವಲ್ಪ
ಕರೆಕ್ಟ್ ತಾನೇ? ಬಿಡ್ಬೇಡ, ನೇ ಒಳಗಡೆ.
ಕರೆಕ್ಟ್ ತಾನೆ?
ನೇ ನೇನು
ನೇ.
ನೇ.
ಅದು ನೇ. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಉಸಿರು ಬಿಡಬಾರ್ದು, ಒಳಗಡೆ ತಗೋ. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಇರ್ಲಿ ಸರ್, ಅವನಿಗೆ ಬರಲ್ಲ, ಮತ್ತೆ ಹೇಳ್ಕೊಡ್ತೀನಿ ಇನ್ನೊಂದ್ಸಲ. ನೀನು ವಾಯ್ಸ್ ಥ್ರೋ ಮಾಡ್ತಿದ್ಯಾ, ಒಳಗಡೆ ಇಟ್ಕೊ. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಹಾ, ಸ್ವಲ್ಪ ಬಂತು ಇವಾಗ ಅದು. ಆ ತರ ಥ್ರೋ ಮಾಡ್ಬೇಡ, ಒಂದೇ ತರ ಮಾತಾಡೋದು. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ಹಾ, ಅದನ್ನ ಸ್ವಲ್ಪ ಇನ್ನೂ ಹೇಳ್ಕೊ. ಅವ್ರಂದ್ರೆ ಯಾರು? ಅವ್ರಂದ್ರೆ ಯಾರು?
ಅವರು ಅಂದ್ರೆ ಯಾರು?
ಫಾಸ್ಟ್ ಫಾಸ್ಟ್. ಅವ್ರಂದ್ರೆ ಯಾರು?
ಓ, ಅವರು ಅಂದ್ರೆ ಯಾರು? ಓ, ಅವರು ಅಂದ್ರೆ ಯಾರು?
ಓ, ಲಿಂಬೆ ತುಳಿದವ್ರ?
ಓ, ನಿಂಬೆನ್ ತುಳಿದವರ?
ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ತಾನೇ ಹೋಗ್ಬಾರ್ದು.
ಕರೆಕ್ಟ್ ತಾನೆ?
ಆ ಬಿಡು ಬಿಡು, ಅದು ಬಿಡು. ಕರೆಕ್ಟ್ ತಾನೇ?
ಕರೆಕ್ಟ್ ತಾನೆ?
ನಿಮ್ಗೆ ಅದನ್ನೇ ನಾನು ವ್ಯತ್ಯಾಸ ಹೇಳೋದು. ಹಂಗ ಅನ್ಬೇಡಿ, ಲಾಸ್ಟ್ ಡೈಲಾಗು ಶಾರ್ಪ್ ತಗೋಬೇಡಿ ತಗೋಬೇಡಿ ಅಂತ ಹೇಳ್ತಾನೆ ಇರ್ತೀನಿ. ಕರೆಕ್ಟ್ ತಾನೇ? ಅಣ್ಣ, ಆ ಪಾಲ್ ಬಂಗ್ಲೆ ಸರಿ ಇಲ್ಲ, ಯಾವ್ದು ಥ್ರೋ ಇಲ್ಲ ವಾಯ್ಸು. ಅಣ್ಣ, ಆ ಪಾಲ್ ಬಂಗ್ಲೆ ಸರಿ ಇಲ್ಲ.
ಅಣ್ಣ, ಆ ಪಾಳ್ ಬಂಗ್ಲೆ,
ಈ ಕಡೆ ಈ ಕಡೆ ತೋರಿಸು, ಕ್ಯಾಮ್ರಾ ಈ ಕಡೆ ಇರುತ್ತೆ. ಅಣ್ಣ, ಆ ಪಾಲ್ ಬಂಗ್ಲೆ ಸರಿ ಇಲ್ಲ.
ಅಣ್ಣ, ಆ ಪಾಳ್ ಬಂಗ್ಲೆ ಸರಿ ಇಲ್ಲ.
ಅದು ಅಷ್ಟು ಶಾರ್ಪ್ ವಾಯ್ಸ್.
ಓಹೋ, ನಿನ್ಗೂ ಗೊತ್ತಾ ಈ ಓಹೋ, ನಿನ್ಗೂ ಗೊತ್ತಾ ಈ ವಿಷಯ? ಅವೆಲ್ಲ ಯಾಕ್ರೋ ನಂಬ್ತೀರಾ?
ಅಲ್ಲ, ನಿಮ್ಗೆಲ್ಲ ಏನೋ ಆಗಿದೆ?
ನಿಮ್ಗೆಲ್ಲ ಏನೋ ಬಂದಿದೆ.
ಹಾ, ನಿಮ್ಗೆಲ್ಲ ಏನೋ ಆಗಿದೆ. ಆಕ್ಷನ್.
ಓಹೋ, ನಿನ್ಗೂ ಗೊತ್ತಾ ಈ ವಿಷಯ?
ರೆಡಿ ರೆಡಿ ಅಗ್ ಆಕ್ಷನ್.
ಓಹೋ, ನಿನ್ಗೂ ಗೊತ್ತಾ ಈ ವಿಷಯ? ನಿಮ್ಗೆಲ್ಲ ಏನೋ ಬಂದಿದೆ. ಆ ಮಾಟ ಮಂತ್ರ ಎಲ್ಲ ನಂಬೇಡ್ರಿ ಕಣೋ.
ಅದೆಲ್ಲ ಏನು ಇಲ್ಲ.
ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಏನೂ ಇಲ್ಲ.
ಹಾ ಹಾ, ಅಥವಾ ಹಾಗೆಲ್ಲ ಏನೂ ಇಲ್ಲ.
ಅದ್ ಸರಿ,
ರೆಡಿ. ಇನ್ನ
ಹಾಗೆಲ್ಲ ಏನೂ ಇಲ್ಲ.
ನೋಡೋ,
ಅದೆಲ್ಲ ಏನೂ ಇಲ್ಲ ನೋಡೋ, ನಂಬೇಡ್ರಿ ಕಣ್ರೋ.
ಅದೆಲ್ಲ ಏನಿಲ್ಲ, ಆ ಥರ ಎಲ್ಲ ಅವೆಲ್ಲ ಸುಳ್ಳು, ಏನು ಇಲ್ಲ.
ಆ ತರ ಎಲ್ಲ ಏನೂ ಇಲ್ಲ.
ಹೆಂಗಾರ ತಗೊಂಡು. ಹಾ, ನನಗೆ ಒಂದು ಆಂಜನೇಯನ ಮಂತ್ರ ಗೊತ್ತಿದೆ ಅಣ್ಣ.
ನನಗೆ ಒಂದು
ಖುಷಿಯಲ್ಲಿ ಹೇಳು, ನಂಗೊಂದು ಆಂಜನೇಯನ ಮಂತ್ರ ಗೊತ್ತಿದೆ ಅಣ್ಣ.
ಮಂತ್ರ ಗೊತ್ತು ಅಣ್ಣ.
ಗೊತ್ತಿದೆ ಅಣ್ಣ.
ಗೊತ್ತಿದೆ ಅಣ್ಣ.
ಅದನ್ನ ಅವ್ರ ಕಿವಿಗೆ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅದನ್ನ ಅವ್ರ ಕಿವಿಗೆ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಕಿವಿಲಿ ಕಿವಿಲಿ ಅದನ್ನ ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅದನ್ನ ಅವ್ರ ಕಿವಿಗೆ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ನೀನ್ ಎಷ್ಟು ಖುಷಿಯಾಗಿ ನಗ್ತಾನೆ, ಕುഞ്ഞಿ ಕುഞ്ഞಿ ಬಾಳು ಬಾಳು. ಹಂಗೆ ನೀನ್ ಆಕ್ಟ್ ಮಾಡುವಾಗ ಇನ್ನೊಬ್ರು ನಗ್ಬೇಕು. ನೀನು ಅಂದ್ರೆ ಅವರು ನಗಲ್ಲ. ನೀನು ಖುಷಿಯಾಗಿದ್ರೆ ಸುತ್ತಮುತ್ತ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ, ಆ ಥರ. ಅಣ್ಣ, ಈಗ ನೀವು ಹೋಗ್ತಿರಲ್ಲ ಅಲ್ಲಿಗೆ ನಾನು ಬರ್ತಿದ್ದೀನಿ, ನಾನು
ಅಣ್ಣ
ಅದೇ ಪೇಮೆಂಟ್
ಬರ್ತೀನಿ.
ಅಣ್ಣ, ನೀವು ಇವಾಗ ಅಲ್ಲಿಗೆ ಹೋಗ್ತಿದ್ದೀರಲ್ಲ, ಅಲ್ಲಿಗೆ ನಾನು ಬರ್ತೀನಿ.
ತಗೋತಾ ಇಲ್ಲ ಅಣ್ಣ. ಟಿವಿಯಿಂದ ಅದೇ ಟ್ರೈ ಮಾಡ್ತಿದ್ದೀನಿ,
ನನಗೂ ಅವ್ರು ಫೋನ್ ಮಾಡಿದ್ರು.
ನನಗೂ ಅವ್ರು ಫೋನ್ ಮಾಡಿದ್ರು.
ನನಗೆ ಒಂದು ಆಂಜನೇಯನ ತಕ್ಷಣ
ನನಗೆ ಒಂದು ಆಂಜನೇಯನ ಮಂತ್ರ ಗೊತ್ತು, ಅವ್ರ ಕಿವಿಗೆ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅವ್ರ ಕಿವಿಗೆ ಕಿವಿಲಿ, ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅವ್ರ ಕಿವಿಗೆ ಹೇಳಿದ್ರೆ, ಅವ್ರ
ಕಿವಿಲಿ ಕಿವಿಲಿ
ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ.
ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಹಿಂದೆ ಕಲ್ಕೊಟ್ಟಿದ್ದೀನಿ, ಹಿಂದೆ ಕಲ್ಕೊಟ್ಟಿದ್ದೀನಿ.
ಅವ್ರ ಕಿವಿಲಿ ಹೇಳಿದ್ರೆ, ಅರ್ಜೆಂಟ್, ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅದು ಲಾಕ್ ಮಾಡಿದ್ದೀನಿ.
ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಹಾ,
ತೆಗೆದ್ರೂ ಹೋಗಲ್ಲ.
ಅಣ್ಣ ನಾನು ಬರ್ತೀನಿ ಅಣ್ಣ, ಈಗ ನೀವು ಹೋಗ್ತೀರಿ
ನಾನು ಬರ್ತೀನಿ ಅಣ್ಣ ನಿಮ್ ಜೊತೆ. ಅವ್ರು ನನಗೂ ಫೋನ್ ಮಾಡಿದ್ರು, ನನಗೆ ಒಂದು ಆಂಜನೇಯನ್ ಮಂತ್ರ ಗೊತ್ತು.
ಅಣ್ಣ. ನಂಗೊಂದು ಆಂಜನೇಯನ ಸ್ವಲ್ಪ ಮುಂದೆ ಹೋಗಿ ಇವಾಗ.
ಅಣ್ಣ, ನಂಗೊಂದು ಆಂಜನೇಯನ್ ಮಂತ್ರ ಗೊತ್ತು.
ಅದು ಸ್ವಲ್ಪ ಟೈ ಇದಾಯ್ತು. ನಂಗೊಂದು ಆಂಜನೇಯನ ಮಂತ್ರ ಗೊತ್ತು, ಎಲ್ಲ ಹಿಂಗೆ ಹೇಳ್ಬೇಕು.
ನನಗೊಂದು ಆಂಜನೇಯನ್ ಮಂತ್ರ ಗೊತ್ತು. ಅವ್ರ ಕಿವಿಗೆ ಹೇಳಿದ್ರೆ ಎಲ್ಲ ಸರಿ ಹೋಗುತ್ತೆ.
ಕಿವಿಗೆ ಹೇಳೋದಲ್ಲ, ಕಿವಿಗೆ ಅಂದ್ರೆ ಇಲ್ಲಿ ಬಂದ ಕಿವಿಲಿ,
ಕಿವಿಲಿ ಹೇಳಿದ್ರೆ
ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಈ ಟೋನ್ ಅಲ್ಲ. ಯಾರು ಕಿವಿಲಿ ಹೇಳಿದ್ರೆ ಎಲ್ಲ, ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ. ಫಸ್ಟ್ ಫಸ್ಟ್
ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ನೀನು ಶಾರ್ಪ್ ತಗೋಬೇಡ, ಶಾರ್ಪ್ ತಗೊಂಡ್ರೆ ಆಕ್ಟಿಂಗ್ ಬರಲ್ಲ. ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ. ನೀನು ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ, ಹಿಂಗ್ ಬರ್ತಾ ಇದೆ. ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಲಾಸ್ಟಲ್ಲಿ ಬಿಟ್ಬಿಡ್ತಾರೆ.
ಲಾಸ್ಟ್ ಅಲ್ಲಿ ಬಿಡ್ಬೇಡ ಕಣೋ, ಆ ಶಾರ್ಪ್ ಆ ಬೇಸ್ ವಾಯ್ಸ್ ಹಂಗೆ ಇರ್ಲಿ. ಎಲ್ಲ ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ಅವ್ರ ಕಿವಿಲಿ ಹೇಳಿದ್ರೆ ಎಲ್ಲ ಓಡೋಗುತ್ತೆ.
ತೇ ತೇ ಒಳಗಡೆ ತಗೋ,
ಓಡೋಗುತ್ತೆ, ಓಡೋಗುತ್ತೆ, ಓಡೋಗುತ್ತೆ,
ತೇ ಹಿಂಗ್ ತಗೋ, ತೇ ತೇ ಹೇಳು ಬಲಾಕು.
ಹೋಗುತ್ತೆ.
ಅದೇ ಅದೇ ರೆಡಿ ರೆಡಿ, ಏನೋ ಒಂದು ಹೇಳು ಹೇಳು.
ಯಾರು ಬರ್ತಾ
ಶಾರ್ಪ್ ವಾಯ್ಸ್ ಕೊಡ್ಬೇಡ, ಗುಟ್ಟಾಗಿ ಮಾತಾಡು.
ಮಗ
ಹೋಗುತ್ತೆ, ಹೋಗುತ್ತೆ,
ಹೋಗುತ್ತೆ. ಹಾ, ಆ ಥರ ಆ ವಾಯ್ಸು. ಅದಕ್ಕೆ ನೀನ್ ಏನ್ ಹೇಳ್ತೀಯ?
ಹೋಗುತ್ತೆ,
ನಿನ್ ವಾಯ್ಸಲ್ಲೇ ಹೇಳ್ತೀನಿ. ನೀನ್ ಅದಕ್ಕೆ ಯಾವ ವಾಯ್ಸ್ಗೆ ಏನಂತೀಯ?
ಹೋಗುತ್ತೆ,
ಅಯ್ಯ ನೀನು ಹಂಗಲ್ಲ ಕಣೋ, ನಿಂಗೆ ನೆಕ್ಸ್ಟ್ ಟೈಮ್ ಅದನ್ನ ತಿದ್ದಬೇಕು ಅಂದ್ರೆ ನಾನು ನಿಂಗೆ ಏನ್ ಹೇಳ್ಬೇಕು? ಈಗ ನೀನ್ ಮಾಡ್ದಲ್ಲ ಆ ವಾಯ್ಸು, ಹಾ, ಅದನ್ನ ನಿಂಗೆ ಏನಂತ ಹೇಳಿದ್ರೆ ನಿಂಗೆ ತಲೆಗೆ ಹೋಗುತ್ತೆ?
ಹೋಗುತ್ತೆ.
ಅಲ್ಲ ಏನ್ ಹೇಳ್ಬೇಕು ಈಗ ಬೇಸನ್?
ಆ ವಾಯ್ಸಿಗೆ ಏನ್ ಹೇಳ್ಬೇಕು ಸಬ್ಜೆಕ್ಟ್ ಕೊಡೋದಕ್ಕೆ?
ಹಾ,
ಇವ್ರ ಮೇಡಮ್ಮು ಅವ್ರ ಸಾರು
ಅಂದ್ರೆ ಆ ವಾಯ್ಸ್ ನೀನು ಗಂಟ್ಲಿಂದ ಮಾತಾಡ್ತೀನಿ ಅಂತ ಹೇಳ್ತೀಯ, ನಾಲ್ಗೆಯಿಂದ ಹೇಳ್ತೀಯ, ಹೊಟ್ಟೆಯಿಂದ ಹೇಳ್ತೀಯ, ಏನ್ ಹೇಳಿದ್ರೆ ನಿಂಗೆ ನೆಕ್ಸ್ಟ್ ಟೈಮ್ ನೆನಪಾಗತ್ತೆ?
ಮ್ಯಾಮ್, ನಾನು ಹೊಟ್ಟೆಯಿಂದ ಹೇಳ್ತೀನಿ.
ಹಾ, ಅದೇ ನೀವು ಹೊಟ್ಟೆಯಿಂದ ಹೇಳಿ, ನೆಕ್ಸ್ಟ್ ಟೈಮ್ ಹಂಗೆ ಹೇಳ್ತೀನಿ ಅಂದ್ರೆ ಆ ಥರ ಕರೆಕ್ಟ್. ಅದನ್ನೇ ಕೇಳಿದ್ದು, ನೆಕ್ಸ್ಟ್ ಟೈಮ್ ನೆನಪಿಸ್ತೀನಿ ಹೊಟ್ಟೆಯಿಂದ ಹೇಳು ಅಂತ ಅಷ್ಟೇ. ಅದೇನು ಆಡ್ಕೊಂಡಿದ್ದಲ್ಲ. ರೆಡಿ, ಓಡಾಡು.
ಮ್ಯಾಮ್.
ಅಯ್ಯೋ ಎದುರುಗಡೆ ನೋಡು, ಎಲ್ಲಿ ನೋಡಿದ್ರು ನನ್ನ ಕಣ್ಣಿಗೆ ಕಲರ್ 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 ಬಾಲ್ ಕಾಣ್ತಿದೆ ಕಣೋ. ಆ ಥರ. ಹಾ, ನೀನು ನಿಂದು ಮಾಡಿ ತೋರಿಸ್ತೀನಿ ನೋಡು. ಹೇಳ ಹೇಳು ಹೇಳು.
ಅಯ್ಯೋ
ಓಡು ಓಡು ಓಡ. ನಾನು ಹಂಗೆ ಇಲ್ಲಿ ನಿಂತ್ಬಿಟ್ಟು ಅಯ್ಯ ಅನ್ನ. ಹಾ, ಓಡಾಡು ಫಸ್ಟ್, ಓಡ ಫಸ್ಟ್ ಓಡ.
ಅಯ್ಯೋ
ನನ್ನನ್ನು ನೋಡು ಅಂತ ಹೇಳೋದು ಅದಕ್ಕೆ ಅಬ್ಸರ್ವ್ ಮಾಡ್ಬೇಕು ಏನ್ ಮಾಡ್ತಾರೆ ಅಂತ. ಪ್ರತಿ ಕ್ಷಣ ನೋಡ್ಬೇಕು ಡೈರೆಕ್ಟರ್ ಆದವ್ರು ಏನು ಹೇಳ್ಕೊಡ್ತಾರೆ ಅಂತ. ಫಸ್ಟ್ ಓಡಾಡು, ಟೆನ್ಷನಲ್ಲಿ ಓಡಾಡು ಓಡಾಡು. ಅಲ್ಲ ನಿನ್ನೆಲ್ಲ ನೋಡ್ಕೊಂಡು ಓಡಾಡಬಾರ್ದು, ಆ ಕಡೆ ಈ ಕಡೆ ಅಣ್ಣನ ನೋಡ್ಕೊಂಡು ಓಡಾಡು ಓಡಾಡು. ಅಲ್ಲಿ ಅಣ್ಣ ನೋಡ್ಕೊಂಡು ಓಡಾಡು ಓಡಾಡು. ಇವಾಗ ಡೈಲಾಗ್ ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ
ಅಲ್ಲಿ ಅಯ್ಯೋ
ಅಯ್ಯೋ
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ಈ ಅಣ್ಣ ಬೇರೆ ಇಷ್ಟೊತ್ತಾದ್ರೂ ಬರ್ತಾ ಇಲ್ವಲ್ಲ. ಅಷ್ಟು ಓಕೆ, ಫಾಸ್ಟಾಗಿ ಹೇಳು ನಿಹಾಲ್. ಅಯ್ಯೋ ನನ್ನ ಕಣ್ಣಿಗೆ ಇರು ಇರು, ಅವ್ನು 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 ಫಸ್ಟ್ ಹೇಳಿ, ನೀನು ರೆಡಿ ಇದೆಯಾ ಹೇಳು.
ಅಯ್ಯೋ
ನೆಲ ನೋಡ್ಬೇಡ ನಿಹಾಲ್, ಆ ಕಡೆ ನೋಡ್ಬೇಕು.
ಅಯ್ಯೋ, ನನ್ ಕಣ್ಣಿಗೆ ಕಲರ್ ಕಲರ್ ಬಾಲ್ ಕಾಣ್ತಿದೆ.
ಬಾ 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 ಬಾ.
ಅಯ್ಯೋ, ಸ್ವಲ್ಪ ಬಾಯಿ ಮುಚ್ಚು. ಈ ಬಣ್ಣ ಬೇರೆ ಇಷ್ಟೊತ್ತರ ಬರ್ತಿಲ್ಲ.
ಹಾಂ ರೆಡಿ ಅಷ್ಟು. ನಿಹಾಲ್ ಹಿಂಗೆ ಆ್ಯಕ್ಷನ್.
ಅಯ್ಯೋ
ಏ ನಿಹಾಲ್, ಅರ್ಥ ಮಾಡ್ಕೊಳ್ಳೋ, ಸ್ವಲ್ಪ ಓಡಾಡೋ ಫಸ್ಟು, ನೋಡೋ. ಡೈಲಾಗ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಡೋದಾ? ಹೇಳ್ಬಾರ್ದಂಗೆಲ್ಲ. ಆ್ಯಕ್ಷನ್.
ಅಯ್ಯೋ, ನನ್ ಕಣ್ಣಿಗೆ ಕಲರ್
ನೀನು ಸ್ವಲ್ಪ ನೆಲ ನೋಡೋದು ಕಮ್ಮಿ ಮಾಡ್ಬೇಕು ಪುಟ್ಟ. ನೆಲ ನೋಡಿದ್ರೆ ಕಣ್ ಕಾಣಲ್ಲ. ಆ ಕಡೆ ನೋಡು ಅಣ್ಣನ್ನ. ಫಸ್ಟ್ ಒಂದೆರಡು ರೌಂಡ್ ಓಡಾಡೋ ಟೆನ್ಷನಲ್ಲಿ ನೆಲ ನೋಡ್ಬೇಡ. ನೆಲ ಹಂಗೆ ಅಲ್ಲೇ ಇರುತ್ತೆ, ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೆಲ ಗಟ್ಟಿ ಇರುತ್ತೆ, ಆಯ್ತಾ? ಅದೇನು ಬೀಳಲ್ಲ. Ready, action.
ಅಯ್ಯೋ, ನನ್ ಕಣ್ಣಿಗೆ ಕಲರ್ ಕಲರ್ ಬಾಲ್ ಕಾಣಿಸ್ತಿದೆ. ಅಯ್ಯೋ, ಸ್ವಲ್ಪ ಬಾಯಿ ಮುಚ್ಚುತ್ತೀಯಾ? ಈ ಅಣ್ಣ ಇಷ್ಟೊತ್ತರ ಬರ್ತಿಲ್ವಲ್ಲ.
ರೆಡಿ ಕಣೋ, ಭಲೇ ಕನ್ಫ್ಯೂಷನ್ ಕಣೋ ದೇವ್ ನಿನಗೆ. ಅರ್ಜೆಂಟು ಟಕ್ ಅಂತ ಹೋಗ್ಬೇಕು ತಾನೆ. ಏನು ಹೇಳು ಡೈಲಾಗು?
ಅಯ್ಯೋ, ಸ್ವಲ್ಪ ಬಾಯಿ ಮುಚ್ತೀಯಾ? ಈ ಅಣ್ಣ
ಬಾಯಿ ಮುಚ್ಕೊ. ಬಾಯಿ ಮುಚ್ತಿ ಅಂದ್ರೆ ಯಾರ್ದು? ಮುಚ್ತಿ ಅಂದ್ರೆ ನಿನಗೆ ವಾಪಸ್ ಮುಚ್ಚಿಬಿಡ್ತಾರೆ ಅವನು. ಮುಚ್ಕೊ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಹೇಳ್ಕೊ.
ಬಾಯಿ ಮುಚ್ಕೊಂಡು ಇರ್ತೀಯಾ? ಈ ಅಣ್ಣ ಇಷ್ಟೊತ್ತರ ಬರ್ತಿಲ್ಲ.
ಯಾಕಷ್ಟು ಫಾಸ್ಟು? ಮನೆಗೆ ಹೋಗ್ಬೇಕಾ? ಮತ್ತೆ ಸ್ಲೋ ಮಾಡ್ಕೊ ಸ್ವಲ್ಪ.
ಈ ಅಣ್ಣ ಇಷ್ಟೊತ್ತರ ಬರ್ತಿಲ್ಲ.
ಬರ್ಲಿಲ್ವಲ್ಲ?
ಬರ್ಲಿಲ್ವಲ್ಲ.
ಓ, ಈ ಅಣ್ಣ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಸ್ವಲ್ಪ.
ಅಯ್ಯೋ, ಈ ಅಣ್ಣ ಇಷ್ಟೊತ್ತರ ಬರ್ಲಿಲ್ವಲ್ಲ.
ಹಾಂ, ಸಿಕ್ಕಾಪಟ್ಟೆ ಫಾಸ್ಟ್ ಮಾಡ್ಬೇಡ.
ಸರಿ ಸರಿ.
ಅಲ್ಲ, ನೀವು ಗಾಡಿ ಸ್ಟಾರ್ಟ್ ಮಾಡಿದ್ರಾ?
ಇಲ್ಲ.
ಹಾಂ, ನೋಡಿದ್ರಾ? ಬಿಟ್ರೆ ನಮ್ಮನ್ನೇ ಅಮರ್ಸ್ಬಿಡ್ತೀರಾ. ರೆಡಿ, ನೋಡ್ತಾ ಇರಿ. ಬರ್ಬೇಕು ಅವ್ರು ನನ್ನನ್ನು ನೋಡಿ ಅಲ್ಲ. ಓ, ಇಬ್ರು ಒಟ್ಟಿಗೆ ಬಂದ್ರ? ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಬನ್ನಿ ಬನ್ನಿ ಅಷ್ಟೇ ಹೇಳು.
ಇಬ್ರು ಒಟ್ಟಿಗೆ ಬಂದ್ರ?
ಓ, ಇಬ್ರು ಒಟ್ಟಿಗೆ ಬಂದ್ರ? ಬನ್ನಿ ಬನ್ನಿ ಹೇಳು. ಓ, ಅಲ್ಲಿ ನೋಡು ನೋಡು, ಮುಖ ನೋಡಲ್ಲಿ ಹೋಗು. ನನ್ನ ಮುಖ ನೋಡ್ಬೇಡ, ಹಿಂದೆ ಹೋಗು. ಹಾ, ಹೇಳು.
ಇಬ್ರು ಒಟ್ಟಿಗೆ ಬಂದ್ರ? ಬನ್ನಿ ಬನ್ನಿ.
ಹಾ, ಆ ಥರ ಬಾ, ಹೋಗು, ಬಾ. ನಿನ್ನ ಪ್ಲೇಸಿಗೆ ಬಂದ್ರೆ ನಿಂದು ನಾನು ಮಾಡ್ತಿದ್ದೀನಿ. ಈ ನಾನು ಅಂತಲ್ಲ, ಇವನ್ ಶೂಟಿಂಗು, ಸಿನಿಮಾ ಡೈರೆಕ್ಟ್ರು ಎಲ್ಲ ಕಡೆನೂ ಡೈರೆಕ್ಟ್ರು ನಿನ್ನ ಪ್ಲೇಸಿಗೆ ಬಂದು ನಿಂದು ಹಿಂಗೆ ಅಂತ. ಯಾಕಂದ್ರೆ ನನಗೆ ಹಂಗೆ, ನಮಗೆ ಹಂಗೆ ಹೇಳಕ್ ಬರಲ್ಲ. ನಾವು ಆ್ಯಕ್ಟ್ ಮಾಡಿಕೊಂಡು ಪೊಸಿಷನ್ ತೋರಿಸಿದ್ರೇನೆ ಕ್ಯಾಮ್ರಾಮನ್ ಸರ್ಗೂ ಗೊತ್ತಾಗೋದು, ನಿನಗೂ ಗೊತ್ತಾಗೋದು, ಆಯಿತಾ? ನಿನ್ನ ಪ್ಲೇಸಿಗೆ ಬಂದರೆ ನೀನೇ ನೀನು ತಿರುಗಿ ನಿಂತ್ಕೋಬೇಡ. ಈಗ ನಿಂದೆ. ನನ್ನನ್ನು ನೀನು ಮುಟ್ಟಕ್ಕೆ ಏನಾಯ್ತು ಅಂತ.
ಏನಾಯ್ತು?
ಏ, ಏನಾಯ್ತು ಅಂತ ಫಾಸ್ಟಾಗಿ ಮುಟ್ಟಕ್ ಬಾ.
ಏನಾಯ್ತು?
ಏ, ಮುಟ್ಬೇಡ ಮುಟ್ಬೇಡ, ಮುಟ್ಟಕ್ ಬಾರೋ, ನೀನ್ ಮುಟ್ಟಕ್ ಬಾ. ಹಾ.
ಏನಾಯ್ತು?
ಮುಟ್ಟಕ್ ಬಾ, ನೀನು ಬಾ, ನಾನು ಹೋಗ್ತೀನಿ, ನೀನು ಬಾ ಫಸ್ಟ್. ಬರೋದನ್ ಕಲಿ.
ಏನಾಯ್ತು?
ಹೋಗು, ನೀನು ನಿಂತ್ಕೋ ನಿಂತ್ಕೋ ಅಲ್ಲಿ ಎದುರುಗಡೆ. ಮುಟ್ಟಿದಾಗ ಹೋಗು. ಏ, ಏನಾಯ್ತು? ಹೋಗು, ಬಿಟ್ಟು ಹೋಗು. ಅಟ್ಲೀಸ್ಟ್ ನಂದು ಮಾಡು, ಇಲ್ಲ ನಿಂದಾದ್ರೂ ಮಾಡು. ಬಾ ಇಲ್ಲಿ. ಏ, ಏನಾಯ್ತು? ಹಾ, ಆ ಥರ. ಬಾ, ಮಾಡು, ಮಾಡು. ಬಾ, ನಾನು
ಏನಾಯ್ತು?
ಮುಟ್ಬೇಡ, ಮುಟ್ಬೇಡ. ತಗೊಳ್ಳಿ ಮೊದಲು ಕೈ ಕಾಲು ಮುಖ ತೊಳ್ಕೊಳ್ಳಿ, ತಗೊಳ್ಳಿ ಅಂತ ಹಿಂಗೆ ಬಗ್ಸಿ ಅಷ್ಟೇ, ಬಗ್ಸೋದಷ್ಟೇ ಶಾರ್ಟು. ನೀರು ಬೀಳಬಾರ್ದು, ಸ್ವಲ್ಪ ಬೀಳಲಿ ಬೇಕಾದ್ರೆ ತೊಂದರೆ ಇಲ್ಲ.
ಬೀಳಲ್ಲ.
ಕೈ ಹಿಂಗನ್ನಷ್ಟೇ. ಮನೆಯಲ್ಲೂ ಹಂಗೆ ಆಕ್ಟಿಂಗ್ ಮಾಡ್ತೀರಾ? ಅಮ್ಮ ಏನಾದ್ರು ನೀರು ತಗೊಳ್ಳಿ ಅಂದ್ರೆ ಎಲ್ಲಿಂದ ಹಿಂಗೆ ಅಂತೀರಾ?
ಏ, ಇವಾಗ ದೂರ ಇರು, ಅವ್ರು ತಗೊಳ್ಳಿ ಅಂದಾಗ ಹತ್ರ ಬರ್ಬೇಕು ಸ್ವಲ್ಪ.
ಹತ್ರ ಬನ್ನಿ ಇಬ್ರು, ಕರ್ದ ಇರುತ್ತಲ್ಲ.
ಹಾಂ.
ಹೊರ್ಟೋಯ್ತು ಅಷ್ಟೇ. ಎಲ್ಲ ತೋರಿಸ್ಬೇಕು ಜನರಿಗೆ.
ಹೊರಟೋಯ್ತು ಅಷ್ಟೇ.
ಹಾ, ನೀವು ನಾನು ಅಲ್ಲಿ ಊಟ ಮಾಡಿದೆ ಇಲ್ಲಿ ಊಟ ಮಾಡಿದೆ ಅಂತ ಕದ್ದು ಕದ್ದು ಮಾಡಬಾರ್ದು. ನೀಟಾಗಿ ಅನ್ನ ಕಾಣ್ಬೇಕು ಎಷ್ಟು.
ಹೊರಟೋಯ್ತು ಅಷ್ಟೇ.
ಹಾ, ನೋಡಿ.
ನೋಡಿ.
ಇಬ್ರಿಗೂ ಇಬ್ರು ಇದಾರಲ್ಲ.
ನೋಡಿ, ಇನ್ಮೇಲೆ ಯಾವುದೇ ಏನೇ ತುಳಿದ್ರು ನೋಡಿ, ಇನ್ಮೇಲೆ ಏನೇ ತುಳಿದ್ರು ಹೋಗ್ಬಾರ್ದು.
ಏನೇ ತುಳಿದ್ರು. ಹ್ಞೂ ಅನ್ನಿ ಅಲ್ಲ, ಆಯ್ತು ಅಂತ ಒಪ್ಕೊಳ್ಳಿ. ಅದನ್ನು ಹೇಳ್ಕೊಡ್ಬೇಕೇನಾ? ಹೋಮ್ವರ್ಕ್ ಮಾಡಿ ಅಂದ್ರೆ ಹಿಂಗಿದ್ಬಿಟ್ರೆ ಬೈಯಲ್ವಾ? ಹ್ಞೂ ಅನ್ಬೇಕು ತಾನೆ. ಮತ್ತೆ
ರೆಡಿನಾ?
ಎಷ್ಟೊತ್ತಿಂದ ಟೆನ್ಷನಲ್ಲಿ ಓಡಾಡ್ತಿದ್ವಿ, ಇಷ್ಟೊತ್ತು ಟೆನ್ಷನಲ್ಲಿ ಓಡಾಡ್ತಿದ್ವಿ.
ಇಷ್ಟೊತ್ತು ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ವಿ.
ಹಂಗೆಲ್ಲ ಫೋನಲ್ಲಿ ಹೇಳಕ್ಕಾಗಲ್ಲ ಕಣೋ,
ಹಂಗೆಲ್ಲ ಫೋನಲ್ಲಿ ಹೇಳಕ್ ಆಗಲ್ಲ ಕಣೋ.
ಅಲ್ವಾ ಅಣ್ಣ?
ಅಲ್ವಾ ಅಣ್ಣ?
ಅಣ್ಣ ಎದುರಿಗೆ ಬಂದ್ರೆ ನಮಗೊಂಥರ ಎನರ್ಜಿ.
ಅಣ್ಣ ಎದುರಿಗೆ ಬಂದ್ರೆ ನಮ್ಗೊಂಥರ ಎನರ್ಜಿ.
ಹಾಂ, ಆರಾಮಾಗಿ ಹೇಳು. ಹಂಗೆಲ್ಲ ಫೋನಲ್ಲಿ ಹೇಳಕ್ಕಾಗಲ್ಲ ಕಣೋ.
ಹಂಗೆಲ್ಲ ಫೋನಲ್ಲಿ ಹೇಳಕ್ ಆಗಲ್ಲ ಕಣೋ.
ಅಣ್ಣ ನಮ್ಮ ಎದುರಿಗೆ ಬಂದ್ರೇನೆ ನಮ್ಗೊಂಥರ ಎನರ್ಜಿ
ಅಣ್ಣ ನಮ್ಮ ಎದುರಿಗೆ ಬಂದ್ರೆ ಒಂಥರ ಎನರ್ಜಿ ಅಲ್ವಾ ಅಣ್ಣ?
ಅಲ್ವಾ ಅಣ್ಣ? ಹಾಂ,
ಫೋನಲ್ಲಿ ಹೇಳಕ್ ಆಗಲ್ಲ ಕಣೋ. ಅಣ್ಣ ಎದುರುಗಡೆ ಬಂದ್ರೆ
ಫುಲ್ ಸೆಕೆಂಡ್ ಡೈಲಾಗ್ ಏನು?
ಅಣ್ಣ ಎದುರುಗಡೆ ಬಂದ್ರೇನೆ ನಮ್ಗೊಂಥರ ಎನರ್ಜಿ.
ಎನರ್ಜಿ.
ಫುಲ್ ಸೆಕೆಂಡ್ ಡೈಲಾಗ್ ಏನು?
ಇಷ್ಟೊತ್ತು ಟೆನ್ಷನಲ್ಲಿ ಓಡಾಡ್ತಿದ್ವಿ.
ಎಷ್ಟೊಂದು ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ವಿ.
ಇದನ್ನು ವಿಡಿಯೋ ಕಾಲ್ ಮಾಡಿದಾಗ್ಲೇ ಹೇಳ್ಬೋದಾಗಿತ್ತಲ್ಲ.
ಇದು ರಘು ಬಂದನು ಅಂತಲ್ಲ ಪಾಪ.
ಇದನ್ನ ವಿಡಿಯೋ ಕಾಲ್ ಮಾಡಿದಾಗೆ ಹೇಳ್ಬೋದಿತ್ತಲ್ಲ.
ಇದೆಲ್ಲ ಫೋನಲ್ಲಿ
ಇಷ್ಟೊತ್ತು ಟೆನ್ಷನಲ್ಲಿ ಓಡಾಡ್ತಿದ್ವಿ, ಎಲ್ಲ ನೋಡ್ಬೇಡ.
ಇಷ್ಟೊತ್ತು ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ವಿ.
ಇದೆಲ್ಲ ಫೋನಲ್ಲಿ ಹೇಳ್ತಾರಲ್ಲ,
ಇದೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ,
ಇದೆಲ್ಲ ಫೋನಲ್ಲಿ ಹೇಳಕ್ಕಾಗಲ್ಲ. ಅಣ್ಣ ಎದುರು ಇದೆಲ್ಲ ಫೋನಲ್ಲಿ ಹೇಳಕ್ಕಾಗಲ್ಲ ಕಣೋ.
ಇದೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ ಕಣೋ.
ಅಣ್ಣ ನಮ್ಮ ಎದುರಿಗೆ ಬಂದ್ರೇನೆ,
ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟು. ಇವನನ್ನು ಹೆಂಗೆ 100ರಿಂದ ಇಳಿಸೋದು? ಬ್ರೇಕಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಇನ್ಯಾವ್ದ್ರಲ್ಲಿ ಕಂಟ್ರೋಲ್ ಮಾಡ್ಬೋದು?
ಅಣ್ಣ ಎದುರುಗಡೆ ಬಂದ್ರೇನೆ ನಮ್ಗೊಂಥರ ಎನರ್ಜಿ ಅಲ್ವಾ ಅಣ್ಣ?
ಅವಂಗೆ ಕಲ್ಲಿಡ್ಬೇಕಷ್ಟೆ, ಕಲ್ಲು
ಸರಿ ಪಾಪ, ಆಯ್ತು.
ವಿಡಿಯೋ ಕಾಲ್ ಮಾಡಿದಾಗೆ ಹೇಳ್ಬೋದಿತ್ತಲ್ಲ.
ಇಟ್ಕೊಂಡು ಇಟ್ಕೊಂಡು ಬರ್ಬೇಕು.
ಅಷ್ಟೊತ್ತು ಬೇಜಾರಲ್ಲಿ ಓಡಾಡ್ತಾ ಇದ್ವಿ.
ಇವ್ರು ಕೌಂಟ್ರ್ ನೋಡಿ, ಇವನು 100ಅಲ್ಲಿದ್ದಾನೆ, ಬ್ರೇಕ್ ಹಿಡಿತಾ ಇಲ್ಲ.
ಇದೆಲ್ಲ ಫೋನಲ್ಲಿ ಹೇಳಕ್ಕಾಗುತ್ತಲ್ಲ. ಅಣ್ಣ ಒಂಥರ
ಏನು ಮಾಡಲಿ ಹೇಳಿದ್ರೆ ಇವರು
ವಿಡಿಯೋ ಕಾಲ್ ಮಾಡಿದಾಗೇನೆ ಹೇಳ್ಬೋದು.
ಬಂದ್ರೇನೆ ಒಂಥರ ಎನರ್ಜಿ.
ಕಲ್ಲು ಇಟ್ಕೊಂಡು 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 ಬರ್ಬೇಕು.
ಇಷ್ಟೊತ್ತು ನಾವು ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ವಿ.
ಸಖತ್ ಕೌಂಟ್ರ್ ಕೊಡ್ತಾರೆ ಇವರು. ಕಲ್ಲು ಇಟ್ಕೊಂಡು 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 ಕೌಂಟ್ರ್ ಇದು ಮಾಡ್ಬೇಕಂತೆ, ಸ್ಲೋ ಮಾಡ್ಬೇಕಂತೆ. ನೋಡಿ ನೋಡಿ ನೋಡಿ, ಅಣ್ಣ ಎದುರುಗಡೆ ಬಂದ್ರೇನೆ ನಮ್ಗೊಂಥರ ಎನರ್ಜಿ.
ಅಣ್ಣ ಎದುರುಗಡೆ ಬಂದ್ರೇನೆ ನಮ್ಗೊಂಥರ ಎನರ್ಜಿ.
ಏ ಅದು ಕಲ್ಲು ಹಂಗೆ. ಏ ಅಣ್ಣ ಎದುರುಗಡೆ ಬಂದ್ರೆ
ಕಲ್ಲು ನಮ್ಗೊಂಥರ ಎನರ್ಜಿ. ಕಲ್ಲು ಕಲ್ಲು
ಹೇಳ,
ಯಪ್ಪ,
ಹೇಳು, ಕಲ್ಲು.
ಅಣ್ಣ ಎದುರುಗಡೆ ಬಂದ್ರೆ,
ಹಾ, ಪಾಸ್ ಕೊಡು, ಹೇಳು.
ಅರ್ಥ ಆಗಬೇಕು.
ಅಣ್ಣ ಎದುರುಗಡೆ ಬಂದ್ರೆ ನಮ್ಗೊಂಥರ ಎನರ್ಜಿ ಅಲ್ವಾ ಅಣ್ಣ?
ಹಾ,
ಸ್ವಲ್ಪ ಸ್ವಲ್ಪ.
ಅಣ್ಣ ನನ್ನ ಓಂ ಹಂ
ಹನುಮತೆ ನಮಃ.
ಹನುಮತೆ ನಮಃ.